ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೆ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೆ ನಾನು ಎಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಟೈಮು ಏಳು ಇಪ್ಪತ್ತೈದು ನೋಡ್ರಿ. ಏಳು ಗಂಟೆಗೆ ಎದ್ವಿ. ನೈಟ್ ಹಾಸ್ಟೆಲಿಗೆ ಬರೋದಾಗ ಮೂರು ಗಂಟೆ ಮೂರು ಐದನ ಆಗಿತ್ತು. ಸೊ ಒಂದು ಮೂರನ ನಾಲ್ಕು ತಾಸು ನಿದ್ದೆ ಆಯ್ತು ನೋಡ್ರಿ. ಸೊ ಪರವಾಗಿಲ್ಲ, ಇನ್ನು ಇನ್ನೊಂದು ಎರಡು ತಾಸು ನಿದ್ದೆ ಆಗಿದ್ರೆ ಕಂಪ್ಲೀಟ್ ನಿದ್ದೆ ಅನ್ಸಿರೋದು. ಬಟ್ ಲೇಟ್ ಆಯ್ತಲ್ಲ, ಬಸ್ಸನ್ನ ನಾವು ಮಿಸ್ ಮಾಡ್ಕೊಂಡ್ವಿ. ಹಂಗಾಗಿ ಹಾಸ್ಟೆಲಿಗೆ ಬರೋದು ಲೇಟ್ ಆಯಿತು. ಇಲ್ಲಿ ಒಂದು
ಅಲ್ಲಿ ಊಟ ಮಾಡ್ಕೊಂತ ನಿಂದ್ರ ಬದ್ಲಿ ಬಂದಿದ್ವಿಲ್ಲ ಜಲ್ದಿ.
ಬಸ್ ಸಿಕ್ತಿತ್ತದ, ಬಟ್ ಹಸು ಆಗಿತ್ತಲ್ಲ, ಹಸು ತಡ್ಕೊಂಡು ಅದು ಮಧ್ಯಾಹ್ನ ಊಟ ಮಾಡಿಲ್ಲ, ಮತ್ತು ರಾತ್ರಿವರೆಗೂ ಹಸು ತಡ್ಕೊಂಡೈತಿ.
ಹಾ.
ಇನ್ನೂ ಇನ್ನೂ ಒಂದು ದೇಡ್ ತಾಸು ಎರಡು ತಾಸು ಹಸು ಹಸು ತಡ್ಕೊಳೋದಂದ್ರೆ ತ್ರಾಸ ಆಗುತ್ತ ಅಂತೇಳಿ ಫಸ್ಟ್ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತಂದು.
ಹ್ಮ್.
ಟೈಮ್ ಎಂಟು ಗಂಟೆ ಆಗಿತ್ತು ಬರೀ.
ಹ್ಮ್ ಮತ್ತದೇ.
ಮತ್ತು ಇನ್ನೂ ಎಂಟು ಗಂಟೆ ಆಗಿತ್ತಿಲ್ಲ, ಇನ್ನು ಟೈಮ್ ಆರಾಮಾಗಿ ಬಸ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ವಿ.
ಹಾ. ಹ್ಮ್.
ಸೊ ಹಂಗಾಗಿ ಬಸ್ ಸ್ಟಾಪ್ ಒಳಗೆ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಿಗೆ ಬಸ್ ಬಂತು ನೋಡ್ರಿ. ಸೊ ಅವಾಗ ರೋ
ಒಂದು ಗಂಟೆಗೆ ಬಂತು.
ಒಂದು ಗಂಟೆಗೆ
ಹ್ಮ್.
ಹೌದಾ?
ಹ್ಮ್ ಒಂದು ಎರಡು ಎರಡು ಹ್ಞೂ ಹಾಂ ಹನ್ನೆರಡು ಕೊನೆ ಕೊನೆ ಒಂದಕ್ಕೆ ಬಂತು.
ಹ್ಞೂ, ಅಷ್ಟು ಗಂಟೆಗೆ ಬಂತು. ಅದು ಇಲ್ಲಿ ಸಿಟಿ ಒಳಗೆ ಬಸ್ ಸ್ಟಾಪಿಗೆ ಬಂದು ಏನು ಡ್ರಾಪ್ ಮಾಡಿರೋದು ಬಸ್ ಅಲ್ಲ, ನಡೆದಾಗ ಬಿಡ್ತು. ಮತ್ತೊಂದು ಸ್ವಲ್ಪ ನಡ್ಕೊತ ಬಂದ್ವಿ ನೋಡ್ರಿ ಒಳಗೆ. ಅಲ್ಲಿ ಅದು ಒಂದೇ ಒಂದು ಆಟೋ ಇತ್ತು. ಸೊ ಯಾರು ಯಾರು ಇರಲಿಲ್ಲ ರೋಡ್ ಒಳಗೆ.
ಹ್ಮ್.
ನಡ್ಕೊಂತಂತೂ ಬ ಹಾಸ್ಟೆಲಿಗೆ ಬಂದು ರೀಚ್ ಆದ್ವಿ ಮೂರು ಗಂಟೆಗೆ. ಸೊ ಹೆಂಗತ್ತ ನಿದ್ದೆ?
ಇದು ಒಂದು ಎರಡು ಮೂರು ತಾಸು ಆಗೈತಿ.
ಮೂರು ತಾಸು ನಿದ್ದೆ ಆಗೈತಿ.
ಈಗ ಅನ್ವಿತಿ ಮೀಟಾಗಿ.
ಅನ್ವಿತನ ಮೀಟಾಗಿ ಒಳಗೆ ಬಂದು ನಿದ್ದೆ ಮಾಡ್ತೀವಿ, ಮತ್ತು ನಿದ್ದೆ ಮಾಡಕ್ಕೆ ಹೋಗಮ್ಮ.
ಹ್ಮ್. ಹ್ಮ್.
ಸೊ ಒಂದು ಚೆನ್ನಾಗಿ ನಿದ್ದೆ ಆಯ್ತು ಅಂತಂದ್ರೆ ಮನುಷ್ಯನೂ ಒಂದು ರೀತಿ ಫ್ರೆಶ್ ಆಗಿರ್ತಾನೆ. ನಿದ್ದೆ ಆಗಿಲ್ಲ ಅಂದ್ರೆ ಒಂದು ಆ್ಯಕ್ಟಿವ್ ಆಗಿ ಇರೋಕ್ಕಾಗಂಗಿಲ್ಲ. ಸೊ ಬರ್ರಿ ಈಗ ಅನ್ವಿತನ ಹೋಗಿ ನೋಡ್ಕೊಂಡು ಬರೋಣ ಅಂತ. ಜಸ್ಟ್ ಫ್ರೆಶ್ ಆಗಿವಿ. ಇನ್ನೂ ಸ್ನಾನ ಮಾಡ್ಬೇಕಂದ್ರೆ ನೀರೂ ಇಲ್ಲ, ಇನ್ನೂ ಬಿಸಿನೀರು ಬಿಟ್ಟಿಲ್ಲ. ಏನು ಬಿಡ್ತಾರ ಇಲ್ಲ ಮತ್ತು ಪ್ರತಿ ಸಲ ಬಂದಾಗ ಬಿಟ್ಟಿರ್ತಿದ್ರು.
ಬಿಡ್ತಾರೆ ಬಿಡ್ತಾರೆ. ಇಲ್ಲ, ಬ ಬಿಡ್ತಾರೆ.
ಮತ್ತು ಸ್ನಾನ ಮಾಡ್ಕೊಂತ ಕುಂತ್ರು ಆಕಿ ಸ್ಕೂಲಿಗೆ ಟೈಮ್ ಆಗುತ್ತೆ, ಎಂಟೂವರೆಗೆ ಹಂಗೆ ಹೊಕ್ಕಳ. ಸೊ ಹೊಳ ಬಂದನ ಮಾಡ್ಕೊತೀವಿ. ಅನ್ವಿತಾ ಅಂಕರ ನಾವು ಬಂದಿರೋದು ಹೇಳಿಲ್ಲ, ನೋಡ್ಬೇಕು ಆಕೆ ರಿಯಾಕ್ಷನ್ ಯಾವ ರೀತಿ.
ಗೊತ್ತಿಲ್ಲ. ನಿನ್ನೆ ರಾತ್ರಿ ಫೋನ್ ಹಚ್ಚಿದ್ಲಕ್ಕೆ ಹಚ್ಚಿದ್ದು ಹೇಳಿಲ್ಲ ನೀನು.
ಹೇಳಿಲ್ಲ. ಸೊ ನೋಡ್ಬೇಕು ರಿಯಾಕ್ಷನ್, ಸರ್ಪ್ರೈಸ್ ಕೊಡ್ಬೇಕಂತ.
ಪಪ್ಪ, ನಾನ ಫಸ್ಟ್ ಹೋಗಿ ಹೇಳ್ತೇನೆ ನಾ ಮತ್ತೆ ಮಾಮ.
ಹಾಂ, ಆಯ್ತು ಆಯ್ತು.
ಫಂಕ್ಷನ್ ಆಯ್ತಾ? ಇಲ್ಲ, ಹೇಳಿಲ್ಲ. ಇನ್ನೂ ತ್ರೀ ಡೇಸ್ ಇತ್ತು ರಜಾ ಬಿಡೋರು, ಅದಕ್ಕೆ ವೇಸ್ಟ್ ಮಾಡೋದು ಯಾಕಂತ ಇಲ್ಲಿಗೆ ಬಂದ್ವಿ. ರಾತ್ರಿನ ಬಂದ್ವಿ ಆರಾಮಲ್ಲಿ. ನಾನು ಅದನ್ನ ಅಷ್ಟ ಬಂದ್ವಿ. ಈ ಕಿವಿಯನ್ನು ಒಂದ ಕಡೆ ಐತಿ, ಈಚೆ ಕಡೆ
ಅದು ನೀ ಇವತ್ತು ಬೆಳಿಗ್ಗೆ ಸ್ನಾನ ಮಾಡಂತ ವಾಶ್ರೂಮ್ದಾಗ
ಯಾರು ಹಾಕೋ ಮತ್ತೆ ಕಲ್ಲಿ ಬಸ್ ನಿಂತ್ಕೊಂಡು ಬಸ್.
ಈಗ ಊಟಕ್ಕೆ ಹೋಗಿ ಬಿಸಿ ಬಿಸಿ ಕೂಡ ಬಂದ್
ಏನ್ ಕುಡ್ದು ಬಂದ
ಮತ್ತೆ ಬಂದಿಲ್ಲ ಅಂತಂದೆ.
ಹಂಗ ನಿಂಗ ಚಮಕ್ ಕೊಡೋಣ ಅಂತೇಳಿ ಕುಂದ್ರ ಬಾ.
ಅಪ್ಪ, ಇದ್ರ ಬದ್ಲಿ ಫೋರ್ ಸ್ಯಾಟರ್ಡೆ ಬರ್ಬೇಕು.
ಅವಾಗ
ಅಕ್ಕನ ಮದುವೆ ಇತ್ತಿಲ್ಲ, ಅಕ್ಕನ ಮದುವೆ ಮುಗಿಸ್ಕೊಂಡ್
ಫೋರ್ತ್ ಸ್ಯಾಟರ್ಡೆ ಈ ತಿಂಗಳ.
ನಾನು ಇಲ್ಲ, ನೀವು ಬರ್ಲಿ ಈಗ ಬರ್ಲಿಲ್ಲ.
ರಜಾ ಪಪ್ಪನ ಮುಗ್ದೊಂದು ಹೊಳ ರಜಾ ಇಲ್ಲ ನೆಕ್ಸ್ಟ್ ಮಂತ್, ಅದಕ್ಕೆ ಬಂದೀವಿ.
ಹ್ಞೂ, ಅದಕ್ಕೆ ಈಗ ಕಪ್ಪ ಐತೆ ನಿನಗೆ.
ಹೆಂಗಿತ್ತ ನಿಂಗೆ ಸರ್ಪ್ರೈಸ್?
ಚಲೋ ಆಯ್ತಾ?
ನಾನು ಅನ್ಕೊಂಡ್ Anvita M B may be tenth ಅಕ್ಕ ಅಂತ ಮಾಡಿರ್ಬೋದ. ಹಾಸ್ಟೆಲ್ನ್ಯಾಗ ಸಿ ಬಿ ಎಸ್ ನಾಲ್ಕು ಜನ ಅದಾರ.
ಹಾ, ಬೇರೆ ಪೇರೆಂಟ್ಸ್ ಬಂದಾರಂತ ಅನ್ಕೊಂಡಿನ.
ಗೀತಾ. ಹ್ಮ್ ಆಮೇಲೆ ನವ್ಯ ಮ್ಯಾಮ್ ಕೊಡೋಣ ಮ್ಯಾಮ್, ನವ್ಯ ಮ್ಯಾಮ್ ಹಂಗತೆ ಕರೆಕ್ಟ್ ಕಾಣಿಸೇ ಇಲ್ಲ.
ಅನ್ವಿತಾ ಹಾ ಹಾ ನೀನ್ ಸರ್ಪ್ರೈಸ್ ಬಂದಿದ್ದಲ್ಲ, ಅದಕ್ಕೆ ಹಿಂಗ ಅನ್ಸೈತಿ. ನಮ್ಮ ಮಮ್ಮಿ ಪಪ್ಪ ಹೇಳೇ ಇಲ್ಲಲ್ಲ ಯಾರು ಬಂದಾರ ಅಂತ ಅನ್ಸೈತಿ. ಏನ್ ಬಸ್ ತುಂಬಬೇಕು, ಏನ್ ಬಸ್ ತಿನ್ನೋ?
ಅಂತ ಈಗ ಅರ್ಧ ಬಿ ಬಿಳಿ ಕೂದ್ಲಾಗೈತಿ.
ಹ್ಞೂ, ಯಾರ್ದು ಒಂದು ನಿನ್ನ?
ಒಂದಲ್ಲ, ಒಂದ್ರಾಗ ಅರ್ಧ.
ಹ್ಞೂ ಹ್ಞೂ
ಒಂದ್ ಕೂದಲೊಳಗ ಅರ್ಧ ಆಗೈತಿ ಅಂತ.
ಅರ್ಧ ಆಗೈತಿ ಈಗ ಅದ.
ಅದು ಕೀಳ್ಬೇಡ ಬಿಡು, ಜಾಸ್ತಿ ಆಗ್ತಾವ, ಕಿತ್ತಷ್ಟು ಜಾಸ್ತಿ ಆಗ್ತಾವು.
ತೆಗಿಬೇಡ.
ಹ್ಞೂ
ಇಲ್ಲೇನಿಲ್ಲ ಬಿಡು, ಜಗತ್ತೇ ಯಾವ್ದ.
ಹ್ಞೂ
I don't care.
ಕೂದ್ಲ ಕಟ್ ಮಾಡ್ತಾರ ಮತ್ತೆ.
ಹ್ಞೂ
ಸೊ ಎಸ್, ಅನ್ವಿತನ ಮೀಟ್ ಮಾಡಿಕೊಂಡು ಈಗ ರೂಮ್ ಕಡೆ ಹೊರಟ್ವಿ ನೋಡ್ರಿ. ಫುಲ್ಲು ಖುಷಿ ಆದ್ಲು. ಸೊ ಫುಲ್ ಸರ್ಪ್ರೈಸ್ ಆದ್ಲು ಅಂತಂದು ಹೇಳ್ಬೋದು. ನಮ್ಮನ್ನ ನೋಡಿದ ಕೂಡಲೇ ಶಾಕ್ ಆಗಿಬಿಟ್ಲು. ಸೊ ಆ ರೀತಿ ಸರ್ಪ್ರೈಸ್ ಕೊಡಬೇಕು ಅಂತೇಳಿನ ಆಕೆಗೆ ಹೇಳಾರ್ದಂಗೆ ಹೋದ್ವಿ. ಅಂತೂ ಖುಷಿ ಪಟ್ಲು. ತಲೆ ಬಾಚಿ ಸ್ಕೂಲ್ವರೆಗೂ ಹೋಗಿ ಬಿಟ್ಬಿಟ್ಟು ಈಗ ಮತ್ತೆ ರೂಮ್ ಕಡೆ ಹೊರಟ್ವಿ. ಚಾರ್ಜ್ ಚಾರ್ಜ್ ಆಗೈತೇನ? ನಿನ್ ನಿನ್ ಚಾರ್ಜ್ ಏಟಾಗೈತಿ?
ನಂದು ಐವತ್ತೈದು ಐವತ್ತು
ತಡಿ, ನನ್ ನಂದು ಐವತ್ತನ ಆಗೈತಿ.
ಇದು.
ತಗೊಂಡ್ಬಿಡಕ್ಕಾಗಲ್ಲ, ಏನ್ ತಗೊಂಡಿ?
TikTok.
ಹ್ಞೂ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಅನ್ವಿತನ ಸ್ಕೂಲಿಗೆ ಕಳಿಸಿ ಬಂದು ಸೊ ಈಗ ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ. ಅರ್ವಿನಂದು ನ್ಯೂ ಡ್ರೆಸ್, ನಂದು ನ್ಯೂ ಡ್ರೆಸ್.
ಮಮ್ಮಿ ನೋಡಿಲ್ಲ, ಆ ಅಜ್ಜಿ ಅಂತ ಒಂದು ಸಣ್ಣದು ಚೀಲ ಇರ್ತೈತಲ್ಲ, ನುಂಗೈತಿ.
ಹ್ಞೂ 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 ಎಲ್ ಚೀಲ ಎಲ್ ಚೀಲಗತೆ ಐತಿ ನಿನ್ನ ಪಾಕೆಟ್.
ಹ್ಮ್.
ಹ್ಞೂ ಹೌದಪ್ಪ. ಸೊ ಆ ಡ್ರೆಸ್ ಈಗ ಫಸ್ಟ್ ಟೈಮ್ ವೇರ್ ಮಾಡ್ಯಾನ ನೋಡ್ರಿ, ಮಸ್ತ್ ಕಾಣಕತ್ತಾನ. ಹೀರೋ ಹೀರೋ ಆಗ್ಯಾನ.
ಮಮ್ಮಿ, ಪಪ್ಪ ಹಿಂಗ ಕಾಣ್ಸಾವಿದ್ಲು ಇಂತ ನಂಗೆ ಹಂಗ ಬಂದೈತಿ.
ಹ್ಞೂ ಹೌದು. ಹ್ಞೂ ಹ್ಞೂ ನಿನ್ನದು ನಿನ್ನ ಪ್ಯಾಂಟ್ನಾಗ ಐತಿ ನೋಡು ಪಾಕೆಟ್. ಸೊ ಎಲ್ಲರೂ ರೆಡಿ ಆಗ್ಯಾವ ನೋಡ್ರಿ. ನಾನು ಅರವಿಂದ್ ಮ್ಯಾಚಿಂಗ್ ಆಗಿಬಿಟ್ಟಿವಿ. ಈಗ ಅರವಿಂದ್ ಅನ್ವಿತನ್ ಸ್ಕೂಲಿಗೆ ಹೋಗ್ಬೇಕು, ಅನ್ವಿತಾ ಕ್ಲಾಸ್ ಟೀಚರ್ ಜೊತೆ ಮಾತಾಡಬೇಕು. ಆಗ ಹೋಗಿದ್ವಲ್ಲ, ಆಗ ಮಾತಾಡ್ಬರೋಣ ಅಂತಂದು ಹೋಗಿದ್ವಿ. ಟೈಮ್ ಆಗೈತಿ ಕ್ಲಾಸಸ್ಗೆ, ಕ್ಲಾಸ್ ಸ್ಟಾರ್ಟ್ ಆಗ್ಯಾವ ಅಂತಂದು ಹೇಳಿದ್ರು.
ಮತ್ತು ಅವರು ಕ್ಲಾಸ್ ಇದ್ವಲ್ಲ, ಕ್ಲಾಸ್ ಇರೋ ಸಲುವಾಗಿ ಆನಂತಲ್ಲಿ. ಹ್ಞೂ,
ಟೆನ್ ತರ್ಟಿಗೆ ಬರ್ರಿ ಅಂದಾರ. ಸೊ ಈಗ ಟೆನ್ ಟೆನ್ ಆಗೈತಿ. ಸೊ ನಾವು ಹೋಗೋರಾಗ ಒಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ, ಭಾಳ ದೂರ ಏನಿಲ್ಲ ಇಲ್ಲಿಂದ ಅನ್ವಿತನ ಸ್ಕೂಲ್ಗೆ. ಹೋಗಿ ಮಾತಾಡ್ಕೊಂಡು ಬರ್ತೀವಿ. ಹ್ಞೂ ಬಿಸಿ ಅದ ಆರ.
ಏನೋ ನೋಡು, ನಾವು ಒಂದು ಸ್ವಲ್ಪ ತಿಂದು
ಏನು ವೆಜ್ ಪಾಪ ಎಗ್ ಪಾಪ ಇವು?
ವೆಜ್.
ವೆಜ್ ಪಾಪ್.
ವೆಜ್ ಪಾಪ್ ಇಷ್ಟು ಸಾಸ್ ಹಾಕೊಂಬರೋದು.
ತಿನ್ನು, ಪಲಾವ್ ತಿನ್ನ, ಇದ ತಿಂತೀನಿ, ಏನೋ ತಿನ್ನು. ಈಗ ಅರಿವಿನಿ ಕೊಡ್ತೇನೆ ನೋಡಿ.
ಹ್ಞೂ
ಅವು ನಿಂದು ಇಲ್ಲ ಅಂತ.
ನಂದನ ಇದು?
ನಿಂದಿದು, ಇದು ನಂದು.
ನೀವು ಮುಟ್ಟಂಗಿಲ್ಲ, ನೀ ಪೂರಿ ಹೇಳಿ ಎಲ್ಲರಿಗೂ.
ಇಲ್ಲ, ಮಾಡ್ಕೊಡಲ್ಲ ಅಂದ್ರು.
ನೋಡಲ್ಲೇ.
ಅವರು ಮಾಡಿಕೊಡಲ್ಲ ಅಂದ್ರು. ಏನ?
ಮಾಡ್ಕೊಡಲ್ಲ ಅಂದ್ರ. ಹ್ಞೂ. ಸೊ ನೋಡ್ರಿ, ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ವೆಜ್ ಪಪ್ಪು, ಸಮೋಸ,
ನಂದ್ರಾಗ ಸ್ವಲ್ಪ ತಿಂದು.
ಹ್ಞೂ.
ಮಸಾಲೆ ದೋಸೆ, ಪೂರಿ. ಹಸ್ಬೆಂಡು ಪಲಾವ್ ತೊಗೊಂಡಾರ, ಅರ್ವಿನ ಪೂರಿ ಬೇಕಂತ. ಪೂರಿ ಇನ್ನೂ ಬಂದಿಲ್ಲ. ಸೊ ನಾನು ಮಸಾಲೆ ದೋಸೆ ಹೇಳಿ ನೋಡ್ರಿ.
ಅವ್ನು ಬರೀ ಅವ್ನು ತಿಂದಿಲ್ಲ.
ಅದು ನಮಗಾನ ಈಗ.
ನಂಗೆ ಮಿಡಲ್ ಬಟಾಟಿ ಪಲ್ಯ ಸಿಕ್ಕಿಲ್ಲ.
ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿಕೊಂಡು ಅನ್ವಿತಾ ಕ್ಲಾಸ್ ಟೀಚರ್ನ ಮೀಟ್ ಮಾಡೋದಿತ್ತು. ಮೊದಲು ಹೋಗಿ ಮೀಟ್ ಮಾಡಿಕೊಂಡು ಮಾತಾಡಿಕೊಂಡು ಬಂದ್ವಿ. ನೆಕ್ಸ್ಟ್ ಅಲ್ಲಿಂದ ಈಗ ಎಲ್ಲಿಗೆ ಹೊರಟಿವಿ ಅಂತಂದ್ರೆ, ಸೊ ಹಸ್ಬೆಂಡ್ ಇಲ್ಲೇ ಎಲ್ಲರೂ ಸುತ್ತಾಡ್ಕೊಂಡು ಬರೋಣ ಬಾ ಅಂತಂದು ಹೇಳಿದ್ರು. ನನಗೆ ಅಷ್ಟಾಗಿ ಮನಸ್ಸಿರಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇಲ್ಲಿರೋಷ್ಟು ದಿನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ನಂದಿತ್ತು. ಸೊ ಈಗ ಬೆಳಗ್ಗೆ ಈಗ ಹೋದಕ್ಕಿಂತ ಸಂಜೆ ಐದು ಗಂಟೆಕನ ಅಕ್ಕಿ ಬರೋದು. ಅಲ್ಲಿವರೆಗೂ ಏನು ಮಾಡೋದು, ಇಲ್ಲೇ ಎಲ್ಲ ಒಂದು ರೀತಿ ಟ್ರಿಪ್ ಮಾಡ್ಕೊಂಬಂದು ರೀತಿ ಆಗುತ್ತಾ, ಹೋಗಿ ಬರೋಣ ಬಾ ಅಂತ ಅಂದರು. ಸೊ ಕಟೀಲು ಹೋಗೋಣ ಅಂತಂದು ಹೇಳಿದ್ರು ನೋಡ್ರಿ. ಈಗ ಅಲ್ಲೇ ಬಂದೀವಿ. ಈಗ ದೇವಸ್ಥಾನಕ್ಕೆ ಹೂ ಅದೆಲ್ಲ ತೊಗೊಳಕಂತೀವಿ.
ಸೊ ಎಸ್, ಈಗ ನೋಡ್ರಿ ಎಲ್ಲಿಗೆ ಬಂದೀವಿ ಅಂತಂದ್ರ ಕಟೀಲ್ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಸೊ ಇದ ಈಗ ಎಂಟ್ರೆನ್ಸ್. ಇಲ್ಲೇ ನಮ್ಮ ಎದುರುಗನೆ ಈಗ ಟೆಂಪಲ್ ಐತಿ. ಬಳೆ ಮತ್ತ ಹೂ ತಗೊಂಡಿವಿ. ಸೊ ಇದ ನೋಡ್ರಿ ಟೆಂಪಲ್, ನೋಡ್ತಾ ಇರ್ಬೋದು.
ಸೊ ಇದು ಬಂದು ಟೆಂಪಲ್ ಔಟ್ಸೈಡ್ ಲುಕ್ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಐತಿ. ಸೊ ಎಂಟ್ರೆನ್ಸ್ ನಮ್ಮ ಲೆಫ್ಟ್ ಸೈಡ್ಗೆ ಬರ್ತೈತಿ. ಅಲ್ಲಿಂದ ದೇವ್ರ ದರ್ಶನಕ್ಕೆ ಹೊಂಟೇವಿ ನೋಡ್ರಿ. ಈಗ ಅದ ರೂಟ್ನಾಗನ ಹೊಂಟೇವಿ. ರಶ್ ಏನಿರಲಿಲ್ಲ, ಆರಾಮಾಗಿ ಜಲ್ದಿನ ಕ್ಯೂ ಪಾಸ್ ಆತಂತಂದು ಹೇಳ್ಬೋದು. ಆ್ಯಂಡ್ ಕ್ಯೂ ಒಳಗಿಂದ ಇಲ್ಲಿ ಒಳಗೆ ಬರೋಣ ನೋಡ್ರಿ, ಈ ರೀತಿಯಾಗಿ ಐತಿ ಲುಕ್ ನೋಡ್ತಾ ಇರ್ಬೋದು ಟೆಂಪಲ್ ವ್ಯೂ. ಸೊ ಇಲ್ಲಿ ಹಸ್ಬೆಂಡು ತೆಂಗಿನಕಾಯಿ ತೊಗೊಂಡು ಬರೋಣ ಅಂತೇಳಿ ಹೋಗಿದ್ರು. ಸೊ ನಾನು ಇಲ್ಲೇ ವೇಟ್ ಮಾಡಕ್ಕಂತಿದ್ದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀರು ಸಹ ಹರಿಯಾಕಂತಿತ್ತು. ಸೊ ಇಲ್ಲೆಲ್ಲ ಗೇಟ್ ಹಾಕ್ಯಾರ, ಬಟ್ ಆ ಸೈಡೆಲ್ಲ ಒಳಗೆ ಹೋಗಂಗಿಲ್ಲ, ಮೊದಲೆಲ್ಲ ಎಂಟ್ರಿ ಇತ್ತಂತ. ಒಟ್ಟು ಈ ಟೆಂಪಲ್ ಸುತ್ತಲೂ ನೀರು ಆವರ್ಸೈತೆ ನೋಡ್ರಿ ಫ್ರೆಂಡ್ಸ್, ನದಿ ನೀರು. ಅಲ್ಲಿ ಇದ್ದವ್ರು ಹೇಳಾಕಂತಿದ್ರು, ನಮಗೂ ಅಷ್ಟು ಗೊತ್ತಿರಲಿಲ್ಲ. ಸೊ ತೆಂಗಿನಕಾಯಿ ಅದೆಲ್ಲ, ತೆಂಗಿನಕಾಯಿ ಅಂತಂದ್ರೆ ಇಲ್ಲಿ ಬಂದು ಎಳ್ನೀರು ತೊಗೊಂತಾರ ನೋಡ್ರಿ. ಕಟೀಲಲ್ಲಿರೋ ದುರ್ಗಾ ಪರಮೇಶ್ವರಿಗೆ ಎಳ್ನೀರಿಂದ ಅಭಿಷೇಕ ಮಾಡ್ತಾರ ಅಂತ. ಸೊ ಎಳ್ನೀರಿಂದ ರಾಶಿನ ಇತ್ತಂತಂದು ಹೇಳ್ಬೋದು ಟೆಂಪಲ್ ಒಳಗೆ. ಬಟ್ ಅಲ್ಲೆಲ್ಲ ವಿಡಿಯೋ ಅಲೋ ಇರಲಿಲ್ಲ. ಸೊ
ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಅಷ್ಟು ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟು. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಅಲ್ಲಿ ಟೆಂಪಲ್ ಹತ್ರ ಅಷ್ಟೇ ಒಂದು ಹತ್ತು ಹದಿನೈದು ನಿಮಿಷ ವೆಯ್ಟ್ ಮಾಡಿಸಿದ್ರು. ಸೊ ಅದು ಬಿಟ್ರೆ ಭಾಳ ಹೊತ್ತು ಏನಾಗಲಿಲ್ಲ ದರ್ಶನ ಆಗಕ್ಕೆ. ಸೊ ದರ್ಶನ ತಗೊಂಡು ಇಲ್ಲಿ ಹೊರಗೆ ಬರ್ತಿದ್ದಂಗೆ ನೋಡ್ರಿ, ಇಲ್ಲಿ ಎಲ್ಲ ತಾಯಂದಿರು ಸಣ್ಣ ಸಣ್ಣ ಪುಟಾಣಿ ಮಕ್ಕಳನ್ನ ಹೊತ್ಕೊಂಡು ಕುಂತಾರ ಲೈನಾಗಿ. ಸೊ ಏನು ಮಾಡ್ತಿರ್ಬೋದು ಅಂಥೇಳಿ ನಾವು ಹಂಗೆ ಥಿಂಕ್ ಮಾಡ್ಕೊತ ನಿಂತಿದ್ವಿ. ಮೇ ಬಿ ಜವಳ ತೆಗಿಸ್ತಾರೇನೋ ಅಂತೇಳಿ, ಅಂದ್ರೆ ನಮ್ಮ ಕಡೆ ಎಲ್ಲ ತೆಗಿಸ್ತಾರಲ್ಲ ಮಕ್ಕಳಿಗೆ, ಹಂಗೆ ಮಾಡ್ತಿರ್ಬೋದೇನೋ ಅಂತಂದು ಅಲ್ಲಿ ವಿಚಾರಿಸಿದಾಗ ಹೇಳಿದರು, ಮಗುಗೆ ಆರು ತಿಂಗಳ ನಂತರ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡ್ತಾರಲ್ಲ, ಸೊ ಅದನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಇಲ್ಲಿ ಬಂದು ದರ್ಶನ ತಗೊಂಡು ಸೊ ದೇವರು ಪ್ರಸಾದದಿಂದ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡ್ತಾರಂತ ನೋಡ್ರಿ. ಸೊ ಅದ ಹೇಳಿದರು. ಮತ್ತು ಇಲ್ಲಿ ದೇವ್ರ ಸೀರೆಗಳೆಲ್ಲ ಇದ್ವು, ಯಾವ ರೀತಿ ಅದಾವ ಅಂಥೇಳಿ ನೋಡಿಕೊಂಡು ನದಿ ಕಡೆ ಬಂದೀವಿ ನೋಡ್ರಿ. ಟೆಂಪಲ್ ಸುತ್ತಲೂ ನದಿ ಆವರಿಸೈತಿ. ಸೊ ಫುಲ್ಲು ನದಿ ನಡಕನ ಇದು ದುರ್ಗಾ ಪರಮೇಶ್ವರಿ ಟೆಂಪಲ್ ಐತಿ ಅಂತಂದು ಹೇಳ್ಬೋದು. ಸೊ ಮಳೆಗಾಲದೊಳಗೆ ಅಂಕರ್ ಫುಲ್ಲು ನೀರು ಇರ್ತೈತೆ ಅಂತ, ಒಂದು ರೀತಿ ಚೆನ್ನಾಗಿರುತ್ತಂತ. ಮೇಲಿಂದ ಫುಲ್ಲು ಹೋಗಿ ನೋಡಿದ್ರೆ ಸುತ್ತಲೂ ನೀರು, ನಡಕ ದೇವಸ್ಥಾನ. ಸೊ ಈ ರೀತಿ ಕಾಣತ್ತ.
ಏನ
ಸೊ ಇವಾಗ ಅಷ್ಟಾಗಿ ಇರಲಿಲ್ಲ.
ಎಲಿಫೆಂಟ್
ಎಲಿಫೆಂಟ್ ಇಲ್ಲಿ ಒಳಗಿರ್ ಏನ ಎಲಿಫೆಂಟ್ ಇಲ್ಲಿ ಒಳಗಿರ್ತಾವ ಏನ್ರ ಪ್ರಸಾದ ಹೋಗೋ ಜಾಗದಾಗ.
ಎಲಿಫೆಂಟ್
ನಾನು ತೋರ್ಸಲ್ಲ ನಡಿ.
ಎಲ್ಲೈತಿ? ಆ ಎಲಿಫೆಂಟ್. ಓ,
ಹಾಂ ಕೊಡು. ಹ್ಞೂ
ಏನ್ ಅರ್ವಿಂದ್,
ಕಾಲಿಲ್ಲ ಒದಿತಂದ್ರದ.
ಒದೆಯಂಗಿಲ್ಲ ಅದನ್ನ ಸಾಕಿರ್ತಾರಲ್ಲ, ಒದೆಯಂಗಿಲ್ಲ.
ಹ್ಞೂ
ಕಾಲಿಲೆ ಒದಿತಂದ್ರ ಅಂತ ಒದೆಯಂಗಿಲ್ಲ ಅದನ್ನ.
ಮಕ್ಕೊಳತ್ ನೋಡಿ.
ಹ್ಮ್ ಹೆಂಗ್ ಮುಕ್ಕೊಳತ್ ನೋಡ ಅರವಿಂದ್. ಅರವಿಂದ್ ಹೆಂಗ್ ಮುಕ್ಕೊಳತ್ ನೋಡು ಎಲಿಫೆಂಟ್. ಅದ ಹಂಗ ಮುಕ್ಕೊಳತ್ ನೋಡು. ಅದಕ್ಕೂ ಸಾಕಾಗಿತ್ತು ನಿಂತ್ ನಿಂತು. ಹೆಂಗ್ ಮುಕ್ಕೊಂತಾರ ಅದು? ಅದ್ರ ಮೈ ಅದಕ್ಕ ಒಜ್ಜಾಗಿರ್ತೈತಿ ಅಲ್ಲ.
ಹಾಂ,
ಆ
ಇನ್ನೂ ಮಕ್ಕೋಬೇಕಾಗಿತ್ತದ.
ಇನ್ನ ಮುಕ್ಕೋಬೇಕಾಗಿತ್ತ?
ಹತ್ತ ನಾವ ಅಯ್ಯ ಹತ್ತ ನಾವ.
ಹತ್ತನ?
ಹಾಂ, ಹತ್ತಾಕ ಮುಣಿಗೈತಿ ಈಗ.
ಹೌದಾ? ನಾನು ನೋಡನ್ ತಡಿ ಹಂಗಿದ್ರ.
ಹಾಂ,
ಅಲ್
ಹತ್ತಾಕ ಮುಣಿಗೇನಾಳ ಮುಣಿಗೈತದ.
ಹ್ಮ್ ಹ್ಮ್ ನೋಡಲ್ಲ ಹೇಳಕಂತ ನೋಡದು.
ಹ್ಞೂ ಹಾಂ, ಅದನ್ನ ಸರ್ಪಣಿ ಮ್ಯಾಲೆ ಹಾಕಿದ್ರು ಅವ್ರು. ಸರ್ಪಣಿ ಮೇಲೆ ಹಾಕ.
ಹಂಗ ಹಾಕನ ಹೆಂಗ್ ಹೇಳತ್ ನೋಡದು. ಹಾ,
ಹ್ಞೂ
ಈಗ ಹತ್ತನ
ಹ್ಞೂ ಇಲ್ಲ, ಹತ್ತೋಲ್ಲ, ಸರ್ಪಣಿ ಮೇಲೆ ಹಾಕಿದ್ರು ಅವರು.
ಅದಕ್ಕೆ ಹಾಕುವಾಗ ಹೆಂಗ್ ಗೊತ್ತಾತ್ ನೋಡು.
ಹ್ಞೂ
ಹಾ, ಹೆಂಗ್ ಗೊತ್ತಾಗುತ್ತೆ ಈಗ ಕುಂದಿರ್ಬೇಕಂತೇಳಿ? ಎಲ್ಲಿ ಹೋಗುತ್ತಾ? ಹ್ಞೂ, ಅಂಜಿಕ್ ಬರಕತ್ತ. ಸರಿ, ಡೇಂಜರ್ ಹೋಯ್ತಾನೆ.
ಏನಿಲ್ಲ ಹೋಯ್ತು.
ಡೇಂಜರ್ ಅಲ್ಲ, ಇಲ್ಲಿ ಇದ್ದಾರನ್ನೆಲ್ಲರನ್ನ ಇದು ಮಾಡ್ಬಿಡ್ತಾವ ಮತ್ತ ಮದ ಎತ್ತಂದ್ರ.
ನೋಡಿಲ್ಲ, ಈಗ ಇದಕ್ಕ ಇದೇ ಕಾಲಿಗೆ ಸರ್ಪಣಿ ಹಾಕಿ ಹಾಕಿ ಕಾಲು ದೊಡ್ಡದಾಗೈತೆ ನೋಡು.
ಹಾ, ಯಾವ ಕಲ್ಲಿಗೆ
ಈ ಚಿಕ್ಕದ ಪಾದ, ಆಚೆ ಸಣ್ಣ ಪಾದ ನೋಡು.
ಸರ್ಪಣಿ ಹಾಕಿ ಹಾಕಿ.
ಹಾಂ,
ಹಾ, ಎಲ್ಲಿ ಕರ್ಕೊಂಡು ಕರೋದನ ಈಗ?
ಹೊರಗ.
ಹೆಂಗ್ ದಟ್ಟತ್ ನೋಡ್ಗ. ಹಾ, ಅದಕ್ಕೆಲ್ಲ ಗೊತ್ತಾಗತ್ ನೋಡು.
ಹ್ಞೂ, ಮತ್ತೆ
ಆದ್ರ ಆನಿದ ಮನಿ ಬೇರೆ ಐತಿ ಮೇಲೆ. ಓಯ್, ಅವ್ರು ಸರಿ ರೀ ಅಂತಂದ್ ಸರ್ಸಿ ಬರ್ಬೇಕಿಲ್ಲ, ಹಂಗ ಬರ್ಬೇಕಂತಾರ ಅವ್ರು.
ಹಾಂ.
ಹ್ಮ್ ಹ್ಮ್ ಮಾಡೋಣ ನಡಿ, ಮುಂದ್ ನಡಿ.
ನಾಳೆ ಅವ್ರ ಗೊಬ್ರು.
ಸೊ ಇದು ಪ್ರಸಾದದ ನೋಡ್ರಿ, ಇದು ಕ್ಯೂ. ಈಗ ಎಲ್ಲ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊಂಟಾರ. ಸೊ ನಾವು ಈಗ ಹೊಂಟೇವಿ. ಇನ್ನೊಂದು ಹತ್ತು ನಿಮಿಷ ಕ್ಲೋಸ್ ಆಗುತ್ತಂತ ಪ್ರಸಾದ. ಸೊ ಇನ್ನೊಂದು ಹತ್ತು ನಿಮಿಷ, ಮೂರು ಗಂಟೆ ಕ್ಲೋಸ್ ಅಂತ ಪ್ರಸಾದ. ಹ್ಮ್ ಯಾಕತ್ತ ಹಿಡಿಬೇಕಂತಾರವೇನ್?
ಸ್ವಲ್ಪ ಸ್ವಲ್ಪ ಹಿಂಗ್ ತಗೋಬೇಕು ಹಿಂಗ. ಎಷ್ಟ್ ಚೆನ್ನಾಗ್ ಮಾಡ್ಯಾರ ನೋಡು. ಈ ವಿಡಿಯೋದಾಗ ನೀಟಾಗಿ ಗೊತ್ತಾಗನೈತಿ, ಆದ್ರ ರಿಯಲ್ ಆಗಿ ಅಷ್ಟ್ ಎದ್ ಕಾಣಲ್ಲ. ಹಾ ಹೌದಾ, ಶ್ರೀ ದುರ್ಗಾ ಪರಮೇಶ್ವರಿ ಕಟೀಲ್ ಅಂತ ಬರ್ದಿರ್ಬೋದು. ಶ್ರೀ
ಕಟೀಲ್, ಇದು ಸ್ವಸ್ತಿಕ, ಇದು ಇತ್ತ ಕಟೀಲ್.
ಸ್ವಸ್ತಿಕ್, ಹಾ ಕಟೀಲ್, ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ ಕಟೀಲ್ ಅಂತ ಹಾಕ್ಯಾರ.
ನೀನು ಬರ್ತಡಕ್ ನಾ ಇರ್ಲಿಲ್ಲ.
ಹಾ ಹಾ ಅದಕ್ಕ ಈ ಕೇಕ್ ತಗೊಂಬಂದೇನಾ?
ಹ್ಮ್ ವಿಶ್ ಹ್ಯಾಪಿ ಬರ್ತ್ಡೇ. ಮತ್ತು ಮಮ್ಮಿ ಪಪ್ಪನ ಬರ್ತಡಕ್ಕೂ ನಾನು ಇರಲಿಲ್ಲ.
ಹಾ ಹಾ
ವಿಶ್ ಹ್ಯಾಪಿ ಬರ್ತ್ಡೇ.
ಹೇಗೆ
ನಮ್ಮ ಮಮ್ಮಿನ ಬರ್ತಡಕ್ಕೂ ಈಗ ಮುಂದೆ ಇರಂಗಿಲ್ಲ. Advance happy returns of the day.
ನೀನು ತಿನ್ನಿಸ್ತೀನಿ ತಾರವ್ವ. ಅರಿವಿ ಅರಿವಿ ನಮ್ಮಲ್ಲಿ ಅರಿವಿ ಬೇಡ
ಹ್ಮ್
ನಿಮ್ಮ ತಿನ್ನಿಸ್ತೀನಿ ಅರಿವಿ ನಿಮ್ಮ ಮಮ್ಮಿ ತಿನ್ನಿಸ್ತೀನಿ.
ಹ್ಮ್ ಮಮ್ಮಿ ಸ್ವಲ್ಪ ಜಾಸ್ತಿ,
ನನಗೆ ಯಾಕೆ ಸ್ವಲ್ಪ ಜಾಸ್ತಿ?
ಯಾಕಂದ್ರೆ ಮಮ್ಮಿ ನಮ್ಮ ಪಪ್ಪ ಹೇಳ್ತೀನಿ.
ನಾವು ತಿನ್ನಿಸ್ತೀವಿ ಅರ್ಧ ಖಾಲಿ ಆಗೋಗುತ್ತೆ.
ಹ್ಮ್
ಹ್ಮ್ ಪಪ್ಪ ಸ್ವಲ್ಪ ತಿನ್ನಸ, ಆದ್ರೆ ಪಪ್ಪ ಸ್ವಲ್ಪ ಜಾಸ್ತಿ.
ಇಷ್ಟನ್ನ ಇದಕ್ಕೆ ಹೆಂಗ್ ಜಾಸ್ತಿ, ಇದಕ್ಕಿಂತ ಜಾಸ್ತಿ ತಗೊಂಡ್ರೆ ಇದು ಯಾಮರ.
ಹ್ಮ್ ವಾವ್. ಹ್ಮ್
ನಾನು ನಾಲ್ಕು ಸಾಂಗ್ ಕಲ್ತೇನೆ.
ಹ್ಮ್ ಹ್ಮ್
ಅದೇ ಹೇಳಿ ನೀರುವ ಗಾನಾಗಿರುವೆನಾ ಮನದ ಮನಲ್ಲಿ ಬಚ್ಚಿಡುವೆ ಜೋಪಾನ ಇನ್ನೊಂದಿಗೆ ನಾನಿರುವೆ.
ಹ್ಮ್ ಏನೇನ್ ತಗೊಂಬಂದು? ಹ್ಮ್ ಹಾ ಶೆಟ್ಲ್ ಕಾಕ್ ತೊಗೊಂಬ ನೋಡ್ರಿ ನಾ. ಮತ್ತೇನೇನ್ ತಂದಿ?
ಇಯರಿಂಗ್ಸ್ ನೋಡಿಲ್ಲಿ.
ಏನ ಭಾಳ ಹೊತ್ಕೊಂಬಂದಿರಿ ಇವು?
ಊಟ ಇದು ಊಟದ ಇದು ಅನ್ನ ಹಣ್ಣು.
ಇದು ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಬಂದಿದ್ರೇನ?
ಹ್ಮ್ ಹ್ಮ್
ಇದು ಕೊಕೊನಟ್ ಆಯಿಲ್.
ಹ್ಮ್ ಕೊಕೊನಟ್ ಆಯಿಲ್ ಮೊನ್ನೆ ಹೆಸರನ್ನ ಹೇಳಿದ್ನಲ್ಲ.
ಹಾಂ ಹಾಂ ಖಾಲಿ ಆಗೈತೇನ?
ಇರ್ಲೇ.
ತೊಗೊಂಬಂದಿ ನಿಂತವು. ಹ್ಞೂ ಎಷ್ಟು ಮೂರು ನಾಲ್ಕು ಎಷ್ಟು ಜೊತೆ ತಂದಿ?
ಮೂರು ಮೂರು ಜೊತೆ ಯಾಕಂದ್ರೆ
ಇವು ಬರೋದಿಲ್ಲ ಇವು. ಇಷ್ಟು ಸಣ್ಣ ತಗೊಂಬಂದ್ರೆ ಕಿವಿ ಹಾಲಿಗೆ ಹೆಂಗೆ ಕುಂದಿರ್ತಾವ ಇವು?
ಬರ್ತಾವಳ.
ಇವು ಇವು ಇನ್ನೂ ಬರ್ತಾವ. ಎಷ್ಟೆಷ್ಟು ರೂಪಾಯಿ ಇವು?
ಬ ಕೊಟ್ಟಿನಿ.
ಎಷ್ಟು ಕೊಡ್ಬೇಕು?
ಹತ್ತತ್ತು ರೂಪಾಯಿನ ಇಪ್ಪತ್ತು ಇಪ್ಪತ್ತ ಇವು ಇವಕ್ಕೂ ಅಷ್ಟ ಬರ್ತಾವು.
ಇಪ್ಪತ್ತು ಇಪ್ಪತ್ತು ರೂಪಾಯಿ. ಹ್ಞೂ
ನಲ್ವತ್ತು ರೂಪಾಯಿ ವೇಸ್ಟ್ ಅದಲ್ಲ.
ಎದಕ್ಕೆ ಬರ್ತಾ ನೋಡು.
ಬರ್ಲವು.
ಕೂಡ ತಿಂತಾರೆ.
ಹ್ಮ್ ಹ್ಮ್ ವೇಸ್ಟ್ ನಾವು ನಲ್ವತ್ತು ರೂಪಾಯಿ ಈಗ.
ಇಲ್ಲಿ ಹಾಕಿ ನೋಡಿ, ಇರ್ತೀನಿ. ಇಷ್ಟು ಕೊಟ್ಟು ಬಿಡಾಕಿ.
ಊಟಕ್ಕೆ ಏನೇನು
ಅನ್ನ ಸಾಂಬಾರು ಅಷ್ಟೇ ನೋಡು.
ಈಗ ಸುಡಾಕಂದೈತಿ. ಸುಡು ಸುಡು ತಿನ್ಬೇಕಂದ್ರ ಹಸುವಾಗಿಲ್ಲ.
ತಿಂತಿದ್ರೆ ತಿನ್ನು ಈಗ. ಈಗ ತಿಂತಿರ್ತೀನಿ ಹ್ಞೂ
ಹಸು ಆದಾಗ ತಿನ್ಬೇಕಂದ್ರ ಆರಿ ಹೋಗ್ತದೆ ಎಲ್ಲ.
ಹ್ಞೂ
ಹ್ಮ್ ಇನ್ನೊಂದು ಬರ್ತಾಳೆ ಈಗ, ಇನ್ನೊಂದು ಐದು ಐದು ನಿಮಿಷ ಬರ್ತಾಳೆ ಈಗ.
ಹ್ಞೂ ಈಗ ನೀವು ಕೊಡುವಂಥದ್ದು ಇಲ್ಲಿಟ್ಟೀನಿ.
ಹ್ಮ್
ಇದು ನಿಮ್ದು. ಇನ್ನು ಎರಡು ಹಾಕಿನ ನೋಡು.
ಅರ್ವಿನ
ಆಕಿನ ಕರ್ಕೊಂಬರಕ್ಕೆ ಹೋಗ್ತೀನಿ ಅಂದ.
ಎಲ್ಲಿ
ಅದು ಹಾಕಿಬಿಡಿ.
ಕರ್ಕೊಂಬರಕ್ ಹೋಗ್ತೀನಿ ನಾನು. ಅವನ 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 ಹೋಗ್ಯಾನ ನೋಡಲ್ಲಿ.
ದಿನ ಬೆಲ್ ಹೊಡಿತಲ್ಲ. ಹ್ಞೂ
ಅನ್ವಿತನ ಕರ್ಕೊಂಬರಕ್ ಹೋಗ್ಯಾನ ನೋಡ್ರಿ ಅರವಿಂದ್. ತಾನ ಹೋಗ್ಯಾನ ಸ್ಕೂಲಿಗೆ ಒಬ್ಬಣ.
ಹ್ಞೂ ಹಾಕಿದ್ರೆ ಹಾಕಿದ್ರೆ
ಮತ್ತ ತಿಂತಾಳ ಅವನು.
ಈಜಿ ಐತದ ಪಟ್ ಮಾಡಕ್ ನೋಡ.
ನಿಮ್ಮ ಮ್ಯಾಗಿಂದ ಸಬರ್ ಇದು ಐತಲ್ಲ, ಅದನ್ನ ಕುಚ್ಚ.
ಈ ತರ ಈ ಈ ಮಿಗರ್ ಬಂದ್ಬಿಡೋದು.
ಹ್ಮ್ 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 ಎಷ್ಟು ರೂಪಾಯಿ ಒಂದು ಅನ್ನೋದು?
ಎಪ್ಪ ಎಪ್ಪತ್ತು ರೂಪಾಯಿ ಒಂದು.
ಎಪ್ಪತ್ತು ರೂಪಾಯಿ ಒಂದ? ಅಲ್ಲಿ ನಮ್ಮ ಕಡೆ ಅಲ್ಲಿ ನಮ್ಮ ಕಡೆ
ಹ್ಞೂ ಅಲ್ಲಿ ನಮ್ಮಲ್ಲಿ ಐವತ್ತು ರೂಪಾಯಿ ಒಂದು ಬೀಳ್ತದೆ.
ಇಪ್ಪತ್ತು ರೂಪಾಯಿ ಜಾಸ್ತಿ ಏನ ಇಲ್ಲ?
ಇಲ್ಲಿ ಏನು ಸಸ್ತ ಅಂದ್ರೆ ಮೀನಿನ ಊಟ, ಅದೊಂದು ಸಸ್ತ ನೋಡಿ.
ಹ್ಮ್ ಇಲ್ಲಿ ಹ್ಮ್ ನಾವು ಅವನ್ನೆಲ್ಲ ತಿನ್ನಲ್ಲ ಅಲ್ಲ, ನಾವು ವೆಜಿಟೇರಿಯನ್ ನಾವು.
ಹಾಂ ಹಾಂ ತಗೊಂಡು ಒಳಗ
ಇವ್ನು ತಗೊಂಡು ಇವನ್ ಒಳಗಿಟ್ಟು ಹೋಗಿ ಇವನ ಟ್ರ್ಯಾಕ್.
ಊಟ ಬಿಡೋದು, ಊಟ ಬಿಡೋದು.
ನಂಗ ನಂಗ
ನಿನಗೆ ಅನ್ನ ಸಾರು ತಂದೀನಿ.
ಎಲ್ಲಿ?
ನಮಗ ಊಟ ರಾತ್ರಿ ಊಟ ಈಗ ತಗೊಂಬಂದ ನಮ್ಮ ಪಪ್ಪ, ಅಂಗಡಿ ಕ್ಲೋಸ್ ಹಾಕೋ ಅಂತೇಳಿ.
ಅಲ್ಲಿ ಅಂಗಡಿ ಬಂದ.
ತಗೋ ನೀನು ಇವು ಕೊಕೊನಟ್.
ಈ ಕಡೆಲ್ಲ
ತೆಗಿಯಕ್ ಹೋಗ್ಬೇಡಿ ನೀವನ್ನ ಏನ.
ಪಡ ತೆಗಿಬೇಡ ಅವನ.
ಹ್ಞೂ, ಚಂದ ಅದಾವ.
ಕೊಡು.
ಆಟ ಆಡೋಗ್ರಿ, ಬ್ಯಾಡ್ಮಿಂಟನ್ ಆಡೋಗ್ರಿ.
ನಿನ್ ಜೊತೆ ಆಡ.
ಆ ತಮ್ಮನ ಜೊತೆ ಸ್ವಲ್ಪ ಆಡೋಗ್ ಫಸ್ಟ್.
ಊಟ ಮಾಡ್ಕೊಂಬಂದೆ ನೀನು? ಚಪಾತಿ
ಆಡಕ್ ಬರಲ್ಲ ಹೋಗ ಅರವಿನ್ಗ.
ಎಂಟೂವರೆ.
ಹ್ಮ್ ಆಡಿದ್ರಿ ಶಟ್ಲ್ ಕಾಕ?
ಮಮ್ಮಿ ಬಿದ್ಲ.
ಎಲ್ಲಿ?
ಹ್ಞೂ, ಬಿಡು ಬಿಡು, ಸಾಕ್ ಬಿಡು. ಅಲ್ಲ ಅನ್ವಿತಾ, ಇಷ್ಟು ಹೊಟ್ಟಿ ಹಸ್ಕೊಂಡ್ ಇಟ್ಕೊಂಡು ಹಾ ಅಲ್ಲಿ ಊಟ ಅನ್ನಕಂತಿ.
ಹ್ಞೂ.
ಅನ್ವಿತಾ ಒಂದಷ್ಟು ಐಟಮ್ ಬೇಕಾಗಿದ್ದು, ಸೊ ಹಸ್ಬೆಂಡ್ ತೊಗೊಂಬರಕ್ಕೆ ಅಂತೇಳಿ ಹೋಗಿದ್ರು. ತೊಗೊಂಬರ್ಬೇಕಾದ್ರೆ ಹಂಗೆ ಮೂರು ಪ್ಲೇಟ್ ಊಟ ತೊಗೊಂಬಂದಿದ್ರು, ನನಗೆ, ಹಸ್ಬೆಂಡ್ಗೆ, ಅರ್ವಿನ್ಗೆ ಅಂತೇಳಿ. ಅನ್ವಿತಾ ಹಾಸ್ಟೆಲ್ನಾಗ ಇರುತ್ತಲ್ಲ ಅಂತೇಳಿ, ಬಟ್ ಆಕೆ ಇವತ್ತು ಹಾಸ್ಟೆಲ್ನಾಗ ಉಣ್ಣಂಗಿಲ್ಲ, ನಿನ್ನ ಜೋಡಿನ ಉಣ್ತೀನಿ ಅಂತಂದ್ಲು. ಸೊ ಹಾಗಾಗಿ ಇಲ್ಲಿ ಕರ್ಕೊಂಡು ನಾನು ಉಣ್ಸಾಕಂತೀನಿ ನೋಡ್ರಿ. ಈಗ ಸ್ಟಡಿಗೆ ಹೋಗೋ ಟೈಮ್ ಆಗೈತಿ, ಎಲ್ಲ ಹುಡ್ರು ಹೊಂಟಾರ, ನೋಡ್ತಾ ಇರ್ಬೋದು.
ಬಡ ಬಡ ಊಟ ಮಾಡಿ ಸ್ಟಡಿ ಮಾಡಕ್ಕೆ ಹೋದ್ಲು ನೋಡ್ರಿ. ಸೊ ನಾವು ಊಟ ಮಾಡಿಕೊಂಡು ರೂಮ್ ಕಡೆ ಬಂದ್ವಿ. ಸೊ ಅರ್ಧಂಬರ್ಧ ಊಟ ಅಷ್ಟಿದ್ದು ಆಗಲಿಲ್ಲ, ಹಾಗಾಗಿ ಇಲ್ಲಿ ರೂಮ್ ಹತ್ರನೇ ಇನ್ನೊಂದು ಹೋಟೆಲ್ ಇತ್ತು, ಇಲ್ಲಿ ಫ್ರೈಡ್ ರೈಸ್ ತೊಗೊತೀನಿ ಅಂದ ಅರವಿನು. ಸೊ ಉಣ್ಣಕ್ಕಂತ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ.